ನಮಸ್ಕಾರ ನಮ್ಮೆಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಹೊಸ ವಿಡಿಯೋದಲ್ಲಿ ಒಂದು 1.5 ತಿಂಗಳಾಯಿತು ನಾವು ಹೊಸ ಟ್ಯಾಕ್ಟರ್ ತಂದಿದ್ದೀವಿ. ಟ್ಯಾಕ್ಟರ್ ಬಗ್ಗೆ ಹೇಳಬೇಕು ಒಂದು ಸ್ವಲ್ಪ ಅಂತ ಹೇಳಿ ಹೊಸ ಟ್ಯಾಕ್ಟರ್ ತಂದುಬಿಟ್ಟು ವಿಡಿಯೋ ಮಾಡಿರಲಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ನಮ್ಮ ಟ್ಯಾಕ್ಟರ್ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದು ನಮ್ಮ ಸೂರ್ಯನ ಮರಿ ಸೋನಾಲಿಕ ಗಾಡಿ. ಏನು ನೋಡ್ತಾ ಇದ್ದೀವಿ ಗಾಡಿ ಬಂದ್ಬಿಟ್ಟು ತಂದ್ಬಿಟ್ಟು ಒಂದು ಬಸವ ಜಯಂತಿಗೆ ತಂದಿದ್ವಿ. ಈಗ ಒಂದು 1.5 ತಿಂಗಳಾಯಿತು ತಂದ್ಬಿಟ್ಟು, ಗಾಡಿ ತಂದ್ಬಿಟ್ಟು. ಈ ಬಿತ್ತು ದಿಂಡು ಆಮೇಲೆ ನೇಗಿಲು ಇವೆರಡೇ ತಂದಿದ್ವಿ. ಅದರ ಜೊತೆಗೆ ಈಗ ಗಾಡಿ ಕಡೆ ನೋಡ್ತಾ ಹೋಗೋದಾದರೆ ಈಗೇನು ನೋಡ್ತಾ ಇದ್ದೀರಲ್ವ, ಗಾಡಿ ತಂದ್ಬಿಟ್ಟು 1.5 ತಿಂಗಳಾಯಿತು. ಗಾಡಿ ಬಂದ್ಬಿಟ್ಟು DI 47 RX Sonalika DI 47 RX ಅಂತ ಸಿಕಂದರ್ ಗಾಡಿ. ಇದು 50 HP ಗಾಡಿ ಬರುತ್ತೆ. ಇದು 47 ಏನಿದೆ ಅಲ್ವಾ ಕ್ಯಾಟಗರಿ, ಅದು 47. ಆಮೇಲೆ 50 HP ಗಾಡಿ ಬರುತ್ತೆ. ಇಲ್ಲಿ ನಿಮಗೆ ಇದು ಹಿಂದಿನ ಟೈರ್ ಬಂದುಬಿಟ್ಟು ನೋಡ್ತಾ ಇದ್ದೀರಲ್ವ, ಇದು 14 ನಂಬರು ಹಿಂದಿನ ಟೈರ್ ಬರುತ್ತೆ. ಆಮೇಲೆ ಮುಂದ್ಗಡೆ ಏನಿದೆ ಅಲ್ವಾ, ಇದು 7 ನಂಬರ್ ಟೈರ್ ಬರುತ್ತೆ, 7 ನಂಬರ್ ಟೈರ್ ಬರುತ್ತೆ. ಅದು MRF company tyre ಇದ್ದಾವೆ ಎಲ್ಲ. ಆಮೇಲೆ ಒಳಗಡೆ ಬಂದ್ಬಿಟ್ಟು ಬ್ಯಾಟ್ರಿ ಸೈಡು ಎಲ್ಲಿ ಇರೋದಿಲ್ಲ, ಸೇಫ್ಟಿಯಾಗಿ ಒಳಗಡೆನೆ ಬ್ಯಾಟ್ರಿ ನಮಗೆ ಕೀ ಹಾಕಿ ಓಪನ್ ಮಾಡಬೇಕು. ಯಾವುದೇ ರೀತಿ ನಮಗೆ ಹೊರಗಡೆ ಇರೋದಿಲ್ಲ, ಒಳಗಡೆ ಮುಂದ್ಗಡೆ ಒಳಗಡೆನೇ ಇರುತ್ತೆ, ಸೇಫ್ಟಿಯಾಗಿರುತ್ತೆ ಬ್ಯಾಟ್ರಿ ಅಂತೂ. ಆಮೇಲೆ ಹಿಂದ್ಗಡೆ ಏನು ನೋಡ್ತಾ ಇದ್ದೀರಲ್ವ, ಎಲ್ಲ ಕೂಡ ನಾನು ಹಳೇದು ಮೊದಲು ಸೋನಾಲಿಕಾ ಅದು ಇನ್ನೊಂದು ಥರ ಬರುತ್ತಲ್ವ ಚೌಕ್ ಮಾಡಲು, ಆ ಸೋನಾಲಿಕಾ ಹೊಡೆದಿದ್ದೆ. ಆದರೆ ಇದೇನು ನೋಡ್ತಾ ಇದ್ದೀರಲ್ವ, ಇದು ನಮಗೆ ಆಯಿಲ್ ಪಲ್ಟಿ ಮತ್ತು ಡಂಪಿಂಗ್ ದಿಲೇ ಬರುತ್ತೆ. ಅದು ಹ್ಯಾಂಡ್ರೋಲಿಕ್ ಬ್ರೇಕ್, ಇದು ಹ್ಯಾಂಡ್ರೋಲಿಕ್ ಇದೆ ಅಲ್ವಾ, ಅದನ್ನು ಎಬ್ಬಿಸಿದರೆ ಆವಾಗ ಮೊದಲು ಡೆಬ್ಬಿ ಡಂಪ್ ಹೇಳ್ತಾ ಇತ್ತು. ಆದರೆ ಈಗ ಇದನ್ನು ಎಬ್ಬಿಸಿದ್ರೆ ಡಂಪ್ ಹೇಳುತ್ತೆ, ಈ ಕಡೆ ಹೊಡೆದ್ರೆ ಇಳುತ್ತೆ. ಆಯಿಲ್ ಪಲ್ಟಿದು ಸಹ ಹಾಗೆ, ಇದನ್ನು ಈ ಕಡೆ ಜಗ್ಗಿದ್ರೆ ಪಲ್ಟಿ ಹೊಡೆಯುತ್ತೆ, ಮತ್ತೆ ಈ ಕಡೆ ಒತ್ತಿದ್ರೆ ಮತ್ತೊಂದು ಆ ಕಡೆ ಹೊಳ್ಳಿ ಪಲ್ಟಿ ಆಗುತ್ತೆ. ಇದು ಗಾಡಿ ಕೂಡನೇ ಇದನ್ನು ಡೆಬ್ಬಿ ಪಿನ್ನು ಆಮೇಲೆ ಒಂದು ಹೈಡ್ರೋಲಿಕ್ ಬಾರ್ ಸಹ ಕೊಟ್ಟಿದ್ರು, ತೆಗೆದಿಟ್ಟಿದ್ದೀನಿ ಗಳೆ ಜೋಡಿಸಿದ್ರ ಸಲುವಾಗಿ. ಏಯ್ ಬೆಕ್ಕು. ಆಮೇಲೆ ಇದು ಸ್ಟಾಪ್ನಿಂಗ್ ಬಾರ್ ಸಹ ಗಾಡಿ ಕೂಡನೇ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಹೊಂಟಿದೆ ನೋಡಿ ನಮ್ಮ ಬೆಕ್ಕು ಬೆಕ್ಕು. ಆಮೇಲೆ ಗಾಡಿ ಬಗ್ಗೆ ಈ ಥರ ಗಾಡಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಮುಂದೆ ಇದೇನು ವೇಟ್ ಅಂತಲೂ ಗೊತ್ತಾಗ್ತಾಯಿಲ್ಲ, ಏನೂ ಇಲ್ಲ. ವೇಟ್ ಅಂತೂ ಈ ಥರ ಹಾಕಿ ಕೊಟ್ಟಿದ್ದಾರೆ. ಸಿಂಗಲು ಇದು ಇದೇನಪ್ಪ ಸ್ಟೇರಿಂಗು, ಸಿಂಗಲ್ ಪವರ್ ಸ್ಟೇರಿಂಗ್ ಸಿಗುತ್ತೆ, ಡಬಲ್ ಪವರ್ ಸ್ಟೇರಿಂಗ್ ಇಲ್ಲ, ಸಿಂಗಲ್ ಪವರ್ ಸ್ಟೇರಿಂಗ್. ಸೋನಾಲಿಕಾ ಎಲ್ಲ ಸಿಂಗಲ್ ಸಿಗುತ್ತೆ. ಈ 60ರ ಗಾಡಿಗೆ ಮತ್ತು 75ರ ಗಾಡಿಗೆ ಡಬಲ್ ಪವರ್ ಸ್ಟೇರಿಂಗ್ ಸಿಗುತ್ತೆ, ಇದು ಸಿಂಗಲ್ ಸಿಗುತ್ತೆ. ಮತ್ತು ಏನಪ್ಪ ಅಂತಂದರೆ ಆಯಿಲು ಇಂಜನ್ನಿಂದ ಸಪ್ಲೈ ಆಗೋದಿಲ್ಲ, ಇದಕ್ಕಂತ ಸಪ್ರೇಟಾಗಿ ಆಯಿಲ್ದು ಇದು ಇದೆ, ಏನು ಸ್ಟೇರಿಂಗ್ದು ಬೇರೆ ಆಯಲ್ ಬಾಕ್ಸ್ ಇದೆ ಅಂತೆ. ಆಮೇಲೆ ಮುಂದ್ಗಡೆ ಏನು ನೋಡ್ತಾ ಇದ್ದೀರಾ ನೋಡಿ, ನಮ್ಮ ಬೆಕ್ಕು ಗಾಡಿ ಹೊಡೆಯುತ್ತೆ ಅಂತ ಈಗ ಮೇಲೆ ಹತ್ತಿದೆ. ಹಾಂ ಸ್ಟಾರ್ಟ್. <laughs> ಇಲ್ಲಿ ಈ ಥರ ಗಾಡಿ ಇದೆ. ಇಲ್ಲಿ ನೋಡಿ, ಏನು ನೋಡ್ತಾ ಇದ್ದೀರಲ್ವ, ಇದು ಹ್ಯಾಂಡ್ ಬ್ರೇಕು. ಇಳಕನಲ್ಲಿ ಹಚ್ಚಿದಾಗ ಇದನ್ನು ಹ್ಯಾಂಡ್ ಬ್ರೇಕ್ ಹಾಕಿ ಒತ್ತಿ ಇದನ್ನು ಜಗ್ಗಿ ಹ್ಯಾಂಡ್ ಬ್ರೇಕ್ ಹಾಕಿ ಬಿಟ್ಟಿವಿ ಅಂತಂದ್ರೆ ಒಟ್ಟು ಗಾಡಿ ಅಳಿಗಾಡೋದಿಲ್ಲ ರೀ. ಮತ್ತು ಹ್ಯಾಂಡ್ ಬ್ರೇಕ್ ತೆಗೀನು ಈಗ, ಈಗೇನು ಗೊತ್ತಿಲ್ಲ. ಆದರೂ ಇದು ಭೂಮಿ ಕಂಪ್ನಿ ದಿಂಡು ತಂದೆವು, ತಂದು ಒಂದು ತಿಂಗಳಾಯಿತು. ಸೀಸನ್ ಮುಗಿಯಂಟ್ಲೆ ತಂದು ಬಿಟ್ಟೆವು. ಕೈಯಾಗ ರೊಕ್ಕ ಇದ್ದಿದ್ದಿಲ್ಲ, ಅದಕ್ಕೆ ಸೀಸನ್ ಮುಗಿಯಂಟ್ಲೆ ತಂದೆವು. ದಿಂಡಿಂದ ಬಂದ್ಬಿಟ್ಟು ಇದು ಅಣ್ಣಿಗೇರಿ ದಿಂಡಾದ್ರೆ, ನಡ್ಕಟ್ಟಿನ ದಿಂಡಾದ್ರೆ 1.21 ಕೊಡಬೇಕು, 1,21,000 ರೂಪಾಯಿ. ಅದಕ್ಕೆ ಸಬ್ಸಿಡಿ ಅದು ಏನೂ ಸಿಗೋದಿಲ್ಲ. ಆದರೆ ಇದು ಭೂಮಿ ದಿಂಡು ಏನೈತಿ, ಸಬ್ಸಿಡಿ 1.60 ಐತೆ ಅಂತ. ಸಬ್ಸಿಡಿ ಸಿಕ್ಕ 1,05,000 ಆಕತಿ. ಮತ್ತು ಹಿಂದ್ಗಡೆ ಸಾಟಿ ಹೊಡಿದ ಅದಕ್ಕೆ 14,000 ರೂಪಾಯಿ ತೊಗೋತಾರೆ ಎಕ್ಸ್ಟ್ರಾ ಬೇರೆ. ಎಲ್ಲ ಕೂಡಿ 1.20 ಆದಂಗೆ ಒಟ್ಟು ಅದನ್ನು ಬಂದು ಮನೆಗೆ ಹತ್ಬೇಕಂತಂದ್ರೆ ದಿಂಡಿಂದ ಅಟ್ಟ, ಬಿತ್ತು ದಿಂಡಿಂದ. ಅದ್ರಾಗ ಅಟ್ ಹವಾನು ಐತಿ, ಮತ್ತು ಅಟ್ಟ ದುಡಿದ್ರೆ ದುಡಿಸ್ರೆ ಅಟ್ ರೊಕ್ಕ ಬರ್ತೈತಿ, ಲುಕ್ಸಾನ್ ಅಂತ ಏನೂ ಇಲ್ರಿ. ನೋಡಕ್ಕೆ ಸೀಟ್ ನಿಮಗೆ ಕಂಫರ್ಟೇಬಲ್ ಆಗಿ ಈ ಥರ ಸಿಗುತ್ತೆ. ನಮಗೆ ಕಂಫರ್ಟೇಬಲ್ ಆಗಿ ಕುಂಡ್ರಕ್ಕೆ. ಮೊದಲು ಹೊಡೆದೈತೆ ಗಾಡಿ ಮೇಲೆ ಕಟ್ಟಿಗೆ ಸೀಟ್ ಇತ್ತು ರೀ. ಈಗ ನೋಡ್ರಿ, ಈ ಥರ ನಿಮಗೆ ಗಾಡಿ ಐತಿ. ಮತ್ತು ಇದು ಯಾರು ನನಗೂ ಗೊತ್ತಿಲ್ಲ, ಬಲ್ಲಿನ ಚಿತ್ರ ಐತಿ ಆ ಕಡೆ ಈ ಕಡೆ ಅಂತ. ಇದೇನೈತಿ, ಪೆಟ್ರೋಲ್, ಪೆಟ್ರೋಲ್ ಅಲ್ಲ ಮರ, ಡೀಸೆಲ್ ರೀ. ಆಮೇಲೆ ಈಚೆ ಕಡೆ ಬಂದ್ಬಿಟ್ಟು ಇದು ಗಾಡಿ ಹೀಟಿನ ತೋರಿಸ್ತೈತಿ. ಇದು ನಮ್ಗೆ ಬ್ಯಾಟ್ರಿ ಎಷ್ಟು ಪರ್ಸೆಂಟೇಜ್ ಚಾರ್ಜ್ ಐತೆ ಅಂತ ತೋರಿಸ್ತೈತಿ. ಇದಂತ ಗೊತ್ತೈತಿ ನಿಮ್ಗೆ ಸ್ಪೀಡೋಮೀಟರ್. ಆಮೇಲೆ ಇಲ್ಲಿ ಏನೈತಿ, ಡಿಸ್ಪ್ಲೇ ಒಳಗೆ ನಮ್ಗೆ ಗಾಡಿ ಎಷ್ಟು ತಾಸು ಓಡೈತಿ ಅಂತ ತೋರಿಸ್ತೈತಿ. ಈಗ ಕೀ ಹಾಕುನು, ಕೀ ಹಾಕಿಸಿಂದ ಎಷ್ಟು ಓಡೈತಿ ಅಂತೇಳಿ ನೋಡಕತ್ತ ಸ್ಟಾರ್ಟ್ ಮಾಡಿದೆವು. ನೋಡಕತ್ತೀರಲ್ಲ, ಎಷ್ಟಪ್ಪ ಅಂತಂದ್ರೆ 108 ಕಿಲೋಮೀಟ್ರ್, 8.5 ಕಿಲೋಮೀಟ್ರ್ ಹೊಡೈತಿ. 108.5 ಕಿಲೋಮೀಟ್ರ್ ಹೊಡೈತಿ. 8.5 ಕಿಲೋಮೀಟ್ರ್ ಅಲ್ರಿ, 8.5 ತಾಸು, 108.5 ತಾಸು ಹೊಡೈತಿ. ಕಿಲೋಮೀಟ್ರ್ ಅಲ್ಲ, ಸಾರಿ, 108.5 ತಾಸು ಹೊಡೈತಿ. ಮತ್ತು ಬಾನಟ್ಟ ABC ನೋಡೋನು. ಈಗ ಬಾನಟ್ಟ ABC ನೋಡೋನು, ಒಳಗೆ ಯಾವ್ಯಾವ ಥರ ಇದೆ ಅಂತಂದ್ರೆ, ಇಲ್ಲಿ ಚೌಕ್ ಒಳಗೆ ನಿಮಗೆ ಎರಡು ಇದು ಹೆಡ್ಲೈಟ್ ಕಾಣ್ಬೋದು. ಎರಡು ಹೆಡ್ಲೈಟ್ ಅದಾವೆ. ಮತ್ತು ನಾ ಬೇರೆ ಗಾಡಿಗಳು ನೋಡಿದಂಗೆ ಇಲ್ಲಿ ಬೇರೆ ಹಿಂಗೆ ಲೈಟ್ ಸಿಗ್ತಿದ್ವು, ಇದಕ್ಕಂದ್ರೆ ಹಂಗೆ ಲೈಟ್ ಇಲ್ಲ, ಡಬಲ್ ಹೆಡ್ಲೈಟ್ ಅದಾವ ಅಷ್ಟೆ. ನೋಡ್ತಾ ಇದ್ದೀರಲ್ವ, ಒಂದು ಸ್ವಲ್ಪ ಎತ್ತಿ ಹಿಂಗೆ ಮ್ಯಾಲೆ ನುಗ್ಗಿಸ್ಬಿಟ್ರೆ ಅಂದ್ರೆ ಸಣ್ಣ ಹಿಂಗೆ ಮ್ಯಾಲೆ ಹೋಕತಿ. ಇಲ್ಲಿ ಪಂಪ್ ಕಾಣ್ತೈತಿ ನೋಡ್ರಿ. ಮಾತ್ಲೆ ಅದು ಪಂಪ ಎಬಿಸಿ ಬರೋಬ್ಬರಿ ಅದು ಮುಗಿಯಂಟ್ಲೆ ಆಟಕ್ಕೆ ಹೋಗಿ ನಿಂದ್ರಸ್ತೈತಿ. ಆಮೇಲೆ ಇದು ಇದು ಹೊಡ್ಕೋತೈತಿ ನೋಡ್ರಿ, ಇದ್ರಾಗ ಜಾಳಿಗೆ ಇರ್ತೈತಿ, ಅದು ಧೂಳು ಹೊಡ್ಕೊಳ್ಳೋದು. ಆಮೇಲೆ ಅದಾದ ಬಳಿಕ ಬ್ಯಾಟ್ರಿ ನೋಡ್ರಿ, ಎಲ್ಲಕ್ಕೂ ಅಂಬ್ರೆಲ್ಲ ಬ್ಯಾಟ್ರಿ ಕೊಡ್ತಾರೋ, ಆದ್ರೆ ಇದಕ್ಕೆ ಎಕ್ಸೈಡ್ ಬ್ಯಾಟ್ರಿ ಐತಿ. ನಾವು ಶೋರೂಮ್ಗೆ ತರಕ್ಕೆ ಹೋದಾಗ ಏನಪ್ಪ ಅಂತಂದ್ರೆ, ಈ ಗಾಡಿಗಳಿಗೆ ಒಂದು ಅಲ್ಲಿ ಒಂದು 10 ಗಾಡಿ ಇದ್ದು ಆಗ ಅದ್ರಾಗ ಈ ಗಾಡಿಗೆ ಉಳ್ಕದ್ಬೇಕೆಲ್ಲ ಅಂಬ್ರೆಲ್ಲ ಇದು, ಆದರೆ ಇದಕ್ಕೊಂದು ಎಕ್ಸೈಡ್ ಇರ್ತಾವೆ. ಅಂಬ್ರೆಲ್ಲ ಏನು ಬರ್ತಾವೆ, ಬರೀ ಒಂದು ಗೇನ್ ಇರ್ತಾವೆ, ಬ್ಯಾಟ್ರಿ ಇಟೇಟ ಇರ್ತಾವೆ. ಇದಕ್ಕೆ ದೊಡ್ಡ ಬ್ಯಾಟ್ರಿ ಇತ್ತು, ಅದಕ್ಕೆ ನಾವು ಏ ದೊಡ್ಡ ಬ್ಯಾಟ್ರಿ ಐತೆ ಅಂತ ಹೇಳಿ ತಂದ್ವಿ. ಎಲ್ಲಕ್ಕೂ ಪವರ್ ಅಟ್ಟ, ಸುಮ್ಮ ನೋಡಕ್ಕಟ್ಟ ದೊಡ್ಡ ಬ್ಯಾಟ್ರಿ ಐತ್ರಿ. ಆಮೇಲೆ ತಲೆ ಏನೈತಿ ಮುಂದೆ ಇದು ಇದು ರೀ ಪ್ಯಾನ. ಆಮೇಲೆ ಪ್ಯಾನ ಪ್ಲಾಸ್ಟಿಕ್ ಪ್ಯಾನ್ ಐತ್ರಿ. ಇದೇನು ಇದ್ರದಲ್ಲ, ಕೆಬ್ಬನಲ್ಲಿ ಪ್ಲಾಸ್ಟಿಕ್ದು ಐತಿ. ಆಮೇಲತ್ತ ಇದೇನು ಇದು ಕೂಲೆಂಟ್ ರೀ, ಕೂಲೆಂಟ್ ಇದು. ಆಮೇಲತ್ತ ಇಲ್ಲಿ ಐತಿ ನೋಡ್ರಿ ಇದು. ಇದು ಆಯಲ್ದು ಸಪ್ರೇಟ್, ಇದು ಪವರ್ ಸ್ಟೇರಿಂಗ್ದು ಐತ್ರಿ. ಇದು ಸ್ಟೇರಿಂಗ್ ಸಪ್ರೇಟ್ ಬ್ಯಾರೆದು ಆಯಲ್ದು ಐತ್ರಿ ಇದು. ಆಮೇಲತ್ತ ಡೀಸೆಲ್ ಫಿಲ್ಟ್ರ್ ಇದೆ, ಇದು ಈಚೆ ಕಡೆದ ಇಲ್ಲಿ ಕಂಪ್ನಿಲಿದ್ದ ಕೊಟ್ಟಾರು. ಹಿಂಗೆ ಕಾಲಿಟ್ಟು ಅಕಸ್ಮಾತ್ ಮ್ಯಾಲೆ ಇಳಿಯಾಗದು ಕಾಲು ಜರ ಕಾಲಿಟ್ರೆ ಹಿಂಗೆ ಮನದ ಒಳಗೆ ಹೋಗಿಬಿಡ್ತೈತಿ. ಅಟ್ಟೇನ ಹೆವಿ ಕ್ವಾಲಿಟಿ ಇಲ್ಲ. ಸುಮ್ಮ ಒಂದು ನಾಲ್ಕು ಪಾನ ಒಂದು ಮರ್ತುಲ ಸ್ಕ್ರೂಡ್ರೈವರ್ ಕೊಟ್ಟಾರ ಕಂಪ್ನಿ ಕೂಡ ಅಷ್ಟ, ಮತ್ತೇನಿಲ್ಲ. ಸಿಂಗಲ್ ಸ್ಟೇರಿಂಗ್ ಏಕೈತೆ, ಆಮೇಲೆ ಪವರ್ ಸ್ಟೇರಿಂಗ್ ಒಂದೈತಿ. ಈಚೆ ಕಡೆ ಬಂದುಬಿಟ್ರೆ ಇಲ್ಲೇ ನೋಡ್ತಿರಲ್ಲ, ಇದು ಹೈಡ್ರಾಲಿಕ್ ಇದು ರೀ ಆಯಿಲ್ ಫಿಲ್ಟ್ರ್, ಇದು ಇಂಜನ್ ಆಯಿಲ್ ಫಿಲ್ಟ್ರ್. ಆಮೇಲೆ ಇಲ್ಲಿ ನೋಡಿದ್ರೆ ಇದ್ರಾಗ ಏನೇನು ಆರ್ಮಿಚರ್ ಅದಾವು, ಏನೇನು ಅದಾವು, ಅವು ಏನೇನು ಹೋತಾರ, ಅವು ಯಾವ ನಮ್ಗಂತೂ ಗೊತ್ತಿಲ್ಲ. ಅವು ಏನೇನು ಹೋತಾರ ಅವು ಅನ್ಕರು ಗೊತ್ತಿಲ್ಲ. ಇದನಕ್ರ ಎಲ್ಲರಿಗೂ ಗೊತ್ತೈತಿ ಸೈಲೆನ್ಸರ. ಆಮೇಲೆ ಈ ಒಂಥರ 3 ಸಿಲಿಂಡ್ರ್ ಬರ್ತಾವ್ರಿ ಗಾಡಿಗೆ. 3 ಸಿಲಿಂಡ್ರ್ ನೋಡ್ತಾ ಇದ್ರೆ ಇದಕ್ಕಿಂತ ದೊಡ್ಡ ಗಾಡಿ 55ರ ಗಾಡಿ ತೊಗೊಂಡ್ರೆ 4 ಸಿಲಿಂಡ್ರ್ ಬರ್ತಾವೆ. 52ರ ಗಾಡಿ ತೊಗೊಂಡ್ರು ಅದಕ್ಕೂ 3 ಸಿಲಿಂಡ್ರ್ ಬರ್ತಾವೆ. ಎಲ್ಲ ಸೇಮ್ ಬರ್ತೈತೆ ರೀ. ಯಾಕಂತಂದ್ರೆ ಈ ಗಾಡಿ ತೊಗೊಳೋ ಕಾರಣ ಏನಂತಂದ್ರೆ ಗಾಲಿ 14 ನಂಬರ್ ಟೈರ್ ಬರ್ತಾವೆ. 14 ನಂಬರ್ ಟೈರ್ ಅಂದ್ರೆ ಭೂಮ್ಯಾಗ ತುಳುಕಲಾಗೋದಿಲ್ಲ, ಏನೂ ಆಗೋದಿಲ್ಲ. ಪದಸಿರಿ ಹೊಲ್ದಾಗ ಕೆಲಸ ಮಾಡಕ್ಕೆ ಏನೈತಿ ಹೇಳಿ ಮಾಡಿಸಿದಂಥ ಗಾಡಿ. ಪದ್ದಸಿರಿ ಒಟ್ಟು ಕೆಲಸ ಪದಸಿರಿ ಆಕತಿ. ದೊಡ್ಡ ಗಾಡಿನ ಕೆಲಸ ಪದ್ದಸಿರಿ ಆಕತಿ. 50 HP ಅಂದ್ರೆ ಅದೇನು ಸಣ್ಣ ಆತನ್ರಿ, ದೊಡ್ಡ ಗಾಡಿನ ಕೆಲಸ ಪದ್ದಸಿರಿ ಆಕತಿ. ಮತ್ತು ಇದ್ರಾಗ ಬರೀ 2 HP ಅಂದ್ರೆ 52 HP ತೊಗೊಂಡಿವಿ ಅಂದ್ರೆ 16 ನಂಬರ್ ಟೈರ್ ಬರ್ತಾವೆ. ಸಿಕ್ಕಂಗ ದೊಡ್ಡ ಹೋಕ್ಕವು, ಬಿತ್ತಾನಕ್ಕೂ ನಡೆಯಂಗಿಲ್ಲ. ಒಂದಿಟ್ಟು ಹಸಿ ಇತ್ತಂದ್ರೆ ಕೆಲ ಘಟ್ನಿ ಬಡ್ದಂಗೆ ತುಳುಕಲಾಕತಿ, ರೂಟ್ರು ಹೊಡ್ಯಾಗ ಒಟ್ಟು. ಇದೇನೈತಿ ನೋಡ್ರಿ, ಹೇಳಿ ಮಾಡಿಸಿದ ಆಲ್ರೌಂಡ್ ಒಟ್ಟು ಎಲ್ಲ ಕೆಲಸಕ್ಕೂ ಪದ್ದಸಿರಿ ಗಾಡಿ ಐತಿ. ಎವರೇಜ್ ಅನ್ಕ ಪದ್ದಸಿರಿ ಐತ್ರಿ, ಒಟ್ಟು ಎವರೇಜ್ ಗಾಡಿ ಪದಸಿರಿ ಕೊಡ್ತೈತ್ರಿ. ಇದ್ರಾಗ ಮತ್ತೆ ಏನು ಹೇಳೋದು ಉಳಿತೆ ನೋಡ್ರಿ ನೀವು. ಈ ಥರ ಗಾಡಿ ಐತಿ. ಮುಚ್ಚಿಬಿಡೋಣ ಈಗ ನೋಡ್ರಿ. ಒಂದೇಟು ಜಾಪತ್ ಒಂದೀಟು ಒಳಗಾಡಂಗಿಲ್ಲ ಗಾಡಿ. ಒಂದ್ಸಲ ಮುಚ್ಚಿಬಿಟ್ಟಿವಿ ಅಂದ್ರೆ ಸಿಕಂದರ್ ಅಂತೇಳಿ ಪದ್ದಸಿರಿ ಲೋಗೋ ಐತ್ರಿ. ಮತ್ತು ಎಲ್ಲ ಕಡೆ ಏನೈತಿ ಆಯಲ್ ಹಾಕಕ್ಕೆ ಎಲ್ಲಕ್ಕೂ ಕೊಟ್ಟೆ ಇರ್ತಾರೆ ಬಿಡ್ರಿ. ಆಮೇಲೆ ಇಲ್ಲೇನೋ 2 ವೈರ್ ಕೊಟ್ಟರು, ಇದು ಯಾವ್ದಂತ್ರ ನನಗಂತ್ರ ಪದ್ದಸಿರಿ ಒಟ್ಟ ಗೊತ್ತಿಲ್ಲ. ಇಲ್ಲಿ ಕೆಳಗೆ ಆಯಲ್, ಇದು ಗೇರಿನ ಆಯಿಲ್ ಚೆಕ್ ಮಾಡೋದು ಇರ್ತೈತಿ. ಒಂದು 60 ಲೀಟ್ರ್ ಗೇರ್ ಆಯಿಲ್ ಇರ್ತೈತಿ ರೀ. ಇದು 10 ಆಯಲ್ ಅಂದ್ರೆ 10 ಲೀಟ್ರ್ ಆಯಲ್ ಇಂಜನ್ ಆಯಿಲ್ ಇರ್ತೈತಿ. ಇದ್ರಾಗ ಇಂಜನ್ ಸರ್ವಿಸಿಂಗ್ ಮಾಡ್ಸ್ಕೊಂಬಂದಿವಿ, ಅದಕ್ಕೆ ಇದನ್ನು ಬ್ಲ್ಯಾಕ್ ಕಲರ್ ಇತ್ತು ತೆಗೆದು ಸರ್ವಿಸಿಂಗ್ ಮಾಡಾಗ ಫಸ್ಟ್ ಸರ್ವಿಸಿಂಗ್ 50 ತಾಸಿಗೆ ಹೇಳಿದ್ರು, ನಾವು ಒಂದು 70 ತಾಸಿಗೆ ಮಾಡಿಸಿದೀವಿ ರೀ. ಫಸ್ಟ್ ಸರ್ವಿಸಿಂಗ್ ಅಂದ್ರೆ ಇದು ಇದೇನು ಡೀಸೆಲ್ ಕುಲ ಆದಾಗ ಇದು ಹೊಡಿತೀವಿ ನೋಡಿರಿ, ಪಂಪ್ ಹೊಡಿತೀವಲ್ಲ, ಇದನ್ನು ಎಬಿಸ್ಕಿಷನ್ ಮೇಲೆ ತಳಗ ಮಾಡಿದ್ವಿ ಅಂದ್ರೆ ಎರಡು ಡೀಸೆಲ್ ಜಾಗತೈತಿ ಒಂದು ತುಸು ಇದ್ದಾಗ. ಇದು ಪಂಪ್ ಹೊಡಿದೆ ಇಲ್ಲಿ ಐತ್ರಿ. ಆಮೇಲೆ ಈಗ ಇದು ನಾವು ಏನೋ ಆಗಿರಂಗಿಲ್ಲ ಖರೆ, ಒಂದಿಟ್ಟು ಬಣ್ಣ ಏನಾರ ಬಿದ್ದಿರ್ತಾವೆ ಅಂತೇಳಿ ಎಲ್ಲ ಬದಲಾಯಿಸಿ ಬಿಡ್ತಾರೆ. ಡೀಟೇಲ್ ಆಚೆ ಕಡೆ ಎಲ್ಲ ಫಿಲ್ಟ್ರ್ಗಳು ಇಟ್ಟಿರ್ತಾವೆ ನೋಡ್ರಿ. ಫಸ್ಟ್ ಸರ್ವಿಸ್ ಹೋದಾಗ ಎಲ್ಲ ಬದಲಾಯಿಸ್ಕೇಸಿಂದ ಬೇರೆ ಹಾಕಿಬಿಡ್ತಾರೆ ಒಟ್ಟು ಟೋಟಲ್ದಾಗ.
ಮುಂದೇನ ಇಲ್ಲೇನು ಬಡಿಯಾಗ ನೋಡತ್ತಿದ್ರಲ್ಲ, ಹಿಂದೆ ಇವೇನು 4 ಲೈಟ್ ಹತ್ತಾವ ನೋಡ್ರಿ. ಚಾವಿ ಕಿಸೆದಾಗ ಇಟ್ಕಪ್ರಿ, ಚಾವಿ ಹಾಕೋನು. ಚಾವಿ ಈ ಥರ ಚಾವಿ ಕೊಟ್ಟರು. ಸೋನಾಲಿಕ ಗಾಡಿ ಕಿಸೆದಾಗ ಜೋತ್ ಬಿಟ್ಟಾರು, ಒಟ್ಟ ಹಾಕಿಬಿಟ್ಟಾರು. ಚಾಲೂ ಮಾಡಿದೆವು. ಚಾಲೂ ಮಾಡಿ ಇಲ್ಲಿ ದಂಡಿ ಬಟನ್ ಇತ್ತು, ಇದನ್ನು ಬಿಡಿದ್ರೆ ಈ ಥರ ಏನು ಲೈಟ್ ಹತ್ತೈತೆ ನೋಡ್ರಿ. ಬ್ರೇಕ್ ಹಿಡ್ದಾಗ ಇವು ಹಿಂದಿನ ಲೈಟ್ ಹತ್ತಾವ ನೋಡ್ರಿ, ಬ್ಯಾಕ್ ಸೈಡ್ ರೈಟ್ ಹತ್ತಾವ, ಲೈಟ್ ಹತ್ತಾವ್ರಲ್ಲ ಬ್ರೇಕ್ ಹಿಡ್ದಾಗ. ಹೆಂಗೆ ಹತ್ತಾವ ಅಂತಂದ್ರೆ ಇಲ್ಲಿ ಬ್ರೇಕ್ ಹಿಡ್ದಾಗ ಇಲ್ಲಿ ಜಗ್ತೈತೆ ನೋಡ್ರಿ, ಇದು ಇಲ್ಲಿ ಜಗ್ತೈತಿ. ಇಲ್ಲಿ ಏನು ಕೊಟ್ಟಾರ ನೋಡ್ರಿ, ಇಕ್ಕಿದ್ ಹಿಂಗೆ ಜಗ್ಗಂಟ್ಲೆ ಹಿಂದಿನ ಸೈಡ್ ಲೈಟ್ ಹತ್ತಾವ. ಈಗ ಬಂದ್ ಮಾಡೋಣ ಇದನ್ನು. ಇದೆಲ್ಲರಿ ತರಿಬ್ದಂಗೆ ಹಿಂಗೆ ಹಚ್ಚಿ ಬಿಡುದ್ರಿ, ಹಾದಿ ದಂಡಿ ಕತ್ಲಾಗ ತರಿ ಬಿಟ್ಟಿರ್ತೀವಲ್ಲ, ಅದರ ಸಂಬಂಧ ಹಚ್ಚು ಸಂಬಂಧ ಹಂಗೆ ಕೊಟ್ಟಾರು. ಗಾಡಿ ಬಗ್ಗೆ ಇಟ್ಟ ಗೊತ್ತೈತ್ರಿ ನನಗೆ. ಪೂರ್ತಿ ಗಾಡಿ ಬಗ್ಗೆ ಸುಮ್ಮ ನೋಡ್ತಿರೋ ಅವ್ರಿಗೆ ಹೇಳೋದಂದ್ರೆ ಏನಂತಂದ್ರೆ, ಗಾಡಿ ಬಗ್ಗೆ ಹಿಂಗೆ ಮ್ಯಾಲೆ ಹತ್ತುದ್ರಿ ಟ್ಯಾಕ್ಟ್ರದಾಗ ಗೊತ್ತಿದ್ದವ್ರಿಗೆಲ್ಲ. ಸುಮ್ಮನೆ ಗಾಡಿ ಬಗ್ಗೆ ಗೊತ್ತಿರಂಗಿಲ್ಲ, ಟ್ಯಾಕ್ಟ್ರ್ ಬಗ್ಗೆ. ಇದೇನು ನೋಡ್ಲತ್ತಿದ್ರಿ, ಇದು ಕ್ಲಚ್, ಇವೆರಡು ಬ್ರೇಕ್ ಇರುವ. ನಾವು ಹಾದಿ ಮೇಲೆ ಲೋಡಿಂಗ್ ಅದು ಏನಾರ ತೊಗೊಂಡು ಹೋಗಾಗ ಇವು ಡಬಲ್ ಹಿಂಗೆ ತಗೊಂಡ್ರೆ ಸಿಂಗಲ್ ಬ್ರೇಕ್ ಆದವು ರೀ. ಇವು ಹಾಕೊಂಡಿವಿ ಅಂದ್ರೆ ಎರಡು ಗಾಲಿ ಒಂದ ಸೇರಿ ಅದ್ರಿ. ಯಾಕಡೆ ಹಿಡಿದ್ರು ಎರಡು ಗಾಲಿ ಬ್ರೇಕ್ ಹತ್ತಾವು. ಮತ್ತು ಹೊಲ್ದಾಗಿದ್ದಾಗ ಏನೈತಿ ತೆಗೆದು ಬಿಡ್ಬೇಕಾಕತ್ರಿ. ಯಾಕಂದ್ರೆ ನಾವು ದಂಡಿಗೆ ಬಂದ ಕಿಸಿಂದ ಹೊಳಸಾಗ ಈ ಕಡೆ ಹೊಳಸಾಗೈತಿ, ಈ ಕಡೆ ಹಿಡಿದಿವಿ ಅಂದ್ರೆ ಅಲ್ಲಿದಲ್ಲಿ ತಿರುಗಿ ನಿಂದಿರ್ತೈತಿ ಗಾಡಿ. ಅದರ ಸಂಬಂಧ ಇದು ಕ್ಲಚ್ಚು, ಇವೆರಡು ಬ್ರೇಕು. ಇದು ರೈಟ್ ಸೈಡ್ ಬ್ರೇಕ್ ಗಾಲಿ ಬ್ರೇಕ್ ರೀ, ಇದು ಲೆಫ್ಟ್ ಸೈಡ್ ಗಾಲಿ ಬ್ರೇಕ್ ಐತ್ರಿ. ಮತ್ತು ಈಚೆ ಕಡೆ ಏನೈತಿ, ಲವ್ ಗೇರ, ಹೈ ಗೇರ. ಹೈ ಗೇರ್ ಅಂದ್ರೆ ಫುಲ್ ಸ್ಪೀಡ್ನಾಗ ಹೋಕತ್ರಿ. 1, 2, 3, 4 ಇವೇನು ಗೇರ್ ಅದಾವ ನೋಡ್ರಿ, ಇವ್ದ್ರಾಗ ಸ್ಪೀಡ್ ಹೋಕತಿ. ಇದ್ರಾಗ ನಾಲ್ಕರ ಅವು 4 ಗೇರ್ ಸ್ಲೋ ಒಳಗೆ ಹೋಕತಿ. ಅಂದ್ರೆ ಮೌಸಮ್ ಕಟ್ಟಾಗಲ್ದ ಒಟ್ಟು ಹಿಂದೆ ದಿಂಡು ಹಾಕಿದಾಗ ಪದಸಿರಿ ಲೋಡ್ ಹೆಚ್ಚು ಜಗ್ಗಿ ಕಿತ್ತೊಗಿತೈತ್ರಿ ಮನ್ನ. ಮತ್ತು ಈಗ ಏನೈತಿ, ಇವು ಹೈಗೇರ ಲವ್ ಗೇರ್ ಆಯ್ತು ರೀ. ಈಚೆ ಕಡೆ 4 ಗೇರ ಹೋಗುರಿ, ಆಮೇಲೆ 1 ಗೇರ್ ರಿವರ್ಸ್. 4 ಗೇರ್ ಸ್ಪೀಡ್ ಹೋಗುರು, ಫಸ್ಟ ಸೆಕೆಂಡ್ ತರ್ಡ್, ಆಮೇಲೆ 1 ಗೇರ್ ರಿವರ್ಸ್. ಟೋಟಲ್ 5 ಗೇರ. ಈಚೆ ಕಡೆ 2 ಗೇರ, ಹೈ ಗೇರ ಲವ್ ಗೇರ. ಮತ್ತು ಇದ್ರಾಗ ಒಂದು ಏನಂತಂದ್ರೆ ನಾವು ಇದು ಹೈಗೇರ ಲವ್ ಗೇರ್ ಐತ್ಲೆ, ಇದು ಯಾವ ಗೇರ್ ಹಾಕಿರಲಿ ಬಿಡಲಿ, ಇದು ಒಟ್ಟು ಇದ್ರಾಗ ನ್ಯೂಟ್ರಲ್ದಾಗ ಇರ್ಬೇಕು ಗಾಡಿ ಚಾಲೂ ಆಗ್ಬೇಕಂದ್ರೆ. ನ್ಯೂಟ್ರಲ್ ಇರ್ಲಿಕ್ಕಂದ್ರೆ ಗಾಡಿ ಮಾತ್ರ ಚಾಲೂ ಆಗೋದು. ಈಗ ನೋಡ್ರಲ್ಲ, ಲವ್ ಗೇರ್ ಹಾಕಿನಿ, ಲವ್ ಗೇರ್ ಹಾಕಿ ಗಾಡಿ ಚಾಲೂ ಮಾಡ್ತಂದ್ರೆ ಚಾಲೂ ಆಗೋದಿಲ್ಲ. ಈಗ ನೋಡಿ, ಹೈ ಗೇರ್ ಹಾಕ್ತೀನಿ, ಹೈ ಗೇರ್ ಹಾಕಿ ಗಾಡಿ ಚಾಲೂ ಮಾಡ್ತಂದ್ರೆ ಆಗೋದಿಲ್ಲ. ಈಗ ನೋಡಿರಿ, ಲವ್ ಗೇರ್ ಇಟ್ನಿ, ಲವ್ ಗೇರ್ ಇತ್ತು ನೋಡಿರಿ, ನ್ಯೂಟ್ರಲ್ದಾಗ ಇಟ್ನಿ ಗಾಡಿ ನೋಡಿರಿ, ಮುಂದೆ ಬೀಳ್ತೈತಿಲ್ಲ ಗೇರ್. ಈಗ ಒಂದು ಈಟ್ ಜಾಗಿ ನ್ಯೂಟ್ರಲ್ ಇಟ್ನಿ, ಈಗ ಗಾಡಿ ಚಾಲೂ ಆತು ನೋಡ್ರಿ. ಹಿಂಗೆ ಈಗ ಇಲ್ಲೇ ಸ್ಟಾಪ್ ಮಾಡೋದು, ಇಟ್ಟು ಜಗ್ಗಿ ಬಿಟ್ರೆ ಮುಗೀತು ರೀ, ಸ್ಟಾಪ್ ಆಕತಿ ಗಾಡಿ. ಮತ್ತೇನೈತಂದ್ರೆ ಇಲ್ಲಿ ನಾವು ಎಕ್ಸ್ಟ್ರಾ ಏನಾರ ಬಟನ್ ಹಾಕೊಳಕ್ಕೆ ಈಗ ಹೆಂಗೆ ಬಟನ್ ಕೊಟ್ಟಾರ ನೋಡ್ರಿ, ಹಂಗೆ ಈ ಬಟನ್ ಹಾಕೊಳಕ್ಕೆ ಒಂದು ಇಲ್ಲೊಂದು ಕೊಟ್ಟಾರು, ಇಲ್ಲೊಂದು ಕೊಟ್ಟಾರು, ಮತ್ತು ಇಲ್ಲೊಂದು ಕೊಟ್ಟಾರು. ಮತ್ತು ಚಾರ್ಜಿಂಗ್ ಪಾಯಿಂಟ್ ಅಂದ್ರೆ ಇದ್ರಾಗ ಏನು ಕೊಟ್ಟಿಲ್ಲ ರೀ, ಯಾವುದೇನೋ BS ಯಾವುದೋ BS ಏನೋ 6 ಹತ್ರ ಆ ಗಾಡಿ ಹೊಸ ಮಾಡಲ್ ಬಂದಿದ್ದಕ್ಕೆ ಬಿಡತ್ತಾರ, ಈ ಗಾಡಿಗೆ ಕೊಟ್ಟಿಲ್ಲ ಅಂತ. ಮತ್ತು ಇಲ್ಲಿ ಮಗ್ಲಾಗ ಸೈಡ್ ಲೆಫ್ಟ್ ಸೈಡ್ ರೋಟ್ರೋವೇಟ್ರದ ಗೇರ್ ಐತಿ ಕೆಳಗಡೆ.
ಆಮೇಲೆ ಈಚೆ ಕಡೆ ಬಂದ್ಬಿಟ್ಟ ಇಲ್ಲಿ ಇವು ಇದು ಅದ ನೋಡ್ರಿ, ಹೈಡ್ರೋಲಿಕ್ಗಳೇ ನೇಗ್ಲು ಇಳಿಸ್ತೀವಲ್ಲ ಇವು ಎರಡು ಅದಾವು. ಇಲ್ಲೇ ತೆಳಗ ಐತಿ ನೋಡ್ರಿ ನಮ್ದು ಇದು ಇನ್ಕ ತೋರಿಸಿದ್ದ ಇದು ಡಿಸ್ಕ್ ಬ್ರೇಕ್ ಹಾಕೋದು. ಆಮೇಲೆ ಇದು ಇವು ಗೇರ್ ನೋಡ್ರಿ, ಮುಂದೆ ಇಟ್ಟೆಲ್ಲ ಜಾಗ ಐತಿ. ಆಮೇಲೆ ಗೇರ್ ಆಚೆ ಕಡೆ ಈಚೆ ಕಡೆ ಈಚೆ ಕಡೆ ಸೈಡ್ ಅದಾವೆ, ಕಂಫರ್ಟೇಬಲ್ ಅದಾವೆ. ಇವು ಮುಂದಿದ್ದು ಅಂದ್ರೆ ಹಿಂಗೆ ಮುಂದೆ ಬಗ್ಗಿ ಬಗ್ಗಿ ಹಾಕೋದಿರ್ತೈತಿ. ಹಿಂಗೆ ಆರಾಮ್ ಕೈ ಮಗಲ ಇರ್ತಾವೆ, ಕುತ್ತಾಗ ಕೈ ಮಗಲ ಇರ್ತಾವೆ. ಹಿಂಗೆ ಗೇರ್ ಹಾಕೋಬೋದು ನಾವು, ಆರಾಮ್ ಸರಿ ಗೇರ್ ಹಾಕೋಬೋದು, ಮಗಲ ಅನುಕೂಲ ಭಾಳ ಐತಿ. ಆಮೇಲೆ ಮತ್ತೇನಪ್ಪ ಅಂತಂದ್ರೆ ಸೀಟ್ ಹಿಂದೆ ಮುಂದೆ ಮಾಡಕ್ಕೆ ನಮಗೆ ಎಷ್ಟು ಬೇಕು ಅಷ್ಟು ಸೀಟ್ ಹಿಂದೆ ಮುಂದೆ ಮಾಡ್ಕೋಬೋದು. ಇದನ್ನ ಮ್ಯಾಲೆ ಎತ್ತಿ ಕಿಸಿಂದ ಹಿಂದೆ ಒತ್ತಿ ಬಿಟ್ರೆ ಹೊಕ್ಕತ್ರಿ ಇಲ್ಲಿಗೆ. ಅವ ಈಗ ಇದನ್ನ ನೋಡ್ರಿ, ಇದ್ರ ಲೆವೆಲ್ ಐತಲ್ರಿ ಇಲ್ಲಿ. ಈಗ ಅದ ಮ್ಯಾಲ ಕೂತ್ ಕಿಸಿಂದ ಬಿರ್ಸ್ಲಿ ಒತ್ತಿರನ ಹೊಕ್ಕತ್ರಿ, ಅದು ಅನುಕೂಲ ಆಕತಿ. ಯಾಕಂದ್ರೆ ನೋಡ್ರಿ ಹಿಂದೆ ಹೋತ್ ಸೀಟ ಇಲ್ಲಿ ನೋಡ್ರಿ ಎಷ್ಟು ಜಾಗ ಉಳಿತು. ಇದ್ರ ಲೆವೆಲ್ ಇತ್ತಿಲ್ರಿ ಸೀಟ್, ಈಗ ಇಲ್ಲಿ ಹೋತ್ ನೋಡ್ರಿ, ಇದ್ರ ಲೆವೆಲ್ ಬತ್ತು ಅಂತಂದ್ರೆ ಇನ್ನು ಮುಗೀತ್ರಿ. ಇಟ್ಟ ಇಟ್ಟ ಅಂತಂದ್ರೆ ನಮಗೆ ಕಾಲ ನೆಲ್ಕೋದಿಲ್ಲ ರೀ, ಪೂರ ಕಲಿಸಿ ಹೋಗುದಿಲ್ಲ. ಅಂದ್ರೆ ಮುಂದಿದ್ರನು ಹೋಕತಿ. ದೊಡ್ಡವ್ರು ಇರ್ತಾರಲ್ಲ ಫುಲ್ ಉದ್ದ 6.5 ಫೂಟ 7 ಫೂಟ್ ಇರ್ತಾರೆ, ನಾವು ಒಟ್ಟ 5.5 ಫೂಟ. ಈಗ ಮುಂದೆ ಜಕ್ಕೊಂಡು ನಮ್ಮ ಲೆಕ್ಕಕ್ಕೆ ಎಟ್ಟಕ್ಕೆ ಬೇಕು ಅಷ್ಟು ಇಟ್ಕೊಂಡು ಹೊಡಿಬೋದಾಕತ್ರಿ. ದಿಂಡಿಂದ ಬಂದು ಬಿಟ್ಟು ಹಿಂದೆ ದಿಂಡು ಜಾಯಿಂಟ್ ಮಾಡೀವ್ರಿ. ಇನ್ನು ಡಬ್ಬೆದು ಏನು ತಂದಿಲ್ಲ. ಡೀಸೆಲ್ ಬಂದ್ಬಿಟ್ಟು ಎಟ್ಟ 4-5 ಸಾವಿರ ರೂಪಾಯಿ ಡೀಸೆಲ್ ಹಾಕಿದ್ರೆ ಫುಲ್ ಆಕತ್ರಿ ಗಾಡಿ. ನಾವು 5,000 ರೂಪಾಯಿದೇನು ಹಾಕ್ಸಿಲ್ಲ, 4,000 ರೂಪಾಯಿ ಹಾಕ್ಸಿದ್ದು. ದಂಡಿಗೇನು ಫುಲ್ ಆಗಕ್ಕೆ ಒಂದು ಈಟ ಐತೆ, ಪೂರ್ತಿ ತುಂಬಿದಂಗೆ ಆಗಿತ್ತು. 5,000 ರೂಪಾಯಿ ಡೀಸೆಲ್ ಹಿಡ್ತೈತಿ. ಎವರೇಜ್ ಬಂದ್ಬಿಟ್ಟು 2.5 ಎವರೇಜ್ ಕೊಡ್ತೈತ್ರಿ ಒಟ್ಟು. ಬದಸ್ರಿ ಎವರೇಜ್ ಚೆಕ್ ಮಾಡಿವು, ಎವರೇಜ್ 2.5, ಒಂದು ತಾಸಿಗೆ 2.5 ಲೀಟ್ರ್ ಬೀಳ್ತೈತ್ರಿ. ಮತ್ತು ಡಂಬ್ರಿ ಮೇಲೆ ಏನೈತಿ ನಾವೇನು ಚೆಕ್ ಮಾಡಿಲ್ಲ ರೀ, ನಾ ಎಷ್ಟು ಹೊಡಿತೈತಿ ಹೇಳಿ ಕಿಸಿಂದ ಒಂದು ನಾವು ಅಂದಾಜು ಅಟ್ಟೇನು ಪದಸ್ರಿ ಅಂತೇಳಿ ಚೆಕ್ ಮಾಡಿಲ್ಲ ರೀ. ಹೊಲ್ದಾಗ ಅಂಟ್ರಿ ಚೆಕ್ ಮಾಡಿದೆವು, 2.5 ಲೀಟ್ರ್ ಎಣ್ಣೆ ಬಿಡ್ತೈತ್ರಿ ಪದಸ್ರಿ 2.5 ಲೀಟ್ರ್. ಈಗೆಲ್ಲ ಗಾಡಿಗಳು 3 ಲೀಟ್ರ್ ಎಣ್ಣೆ ಬಿಡ್ತಾವೆ. 2.5 ಲೀಟ್ರ್ ಒಳಗೆ ಒಂದೊಂದು 2.5 ಲೀಟ್ರ್ ಮ್ಯಾಲೆ 2.5 ಹಂಗೆ ಬಡಿತಾವ್ರಿ. ಅಂದ್ರೆ ಎವರೇಜ್ ಚಲೋ ಅನ್ಬೋದು ಗಾಡಿದ. ಗಾಡಿ ನಿಮ್ಗೆ ನೋಡಕ್ಕೆ ಈ ಥರ ಸಿಗುತ್ತೆ. ಇನ್ಕ ಚಾಲೂ ಮಾಡಿ ನಿಮ್ಗೆ ತೋರಿಸಿನಿ ಗಾಡಿ ಯಾವ ಥರ ಅಂತಂದ್ರೆ. ಈ ಗಾಡಿ ಯಾರ್ದಾದ್ರೂ ಈ ಗಾಡಿ ಐತಿ ಮತ್ತು ನಿಮ್ಮ ಯಾವ ಗಾಡಿ ಅದಾವ ಅಂತೇಳಿ ಕಮೆಂಟ್ ಮಾಡಿರಿ, ಗಾಡಿ ಯಾವ್ದಾವ ಅಂತಂತೇಳಿ. ಇದ್ರಾಗ ರೈತರಿಗೆ ಹೆಚ್ಚು ಯೂಸ್ ಆಗುವಂಥದ್ದು ಅಂತ ಯತ್ನ. ಯಾಕಂತ ಅಂದ್ರೆ ಸುಮ್ಮನೆ ಎಲ್ಲ ಬ್ಲಾಗ್ ಆಗಿರಲಿ ಉಳ್ಕದ್ದು ಎಲ್ಲ ನೋಡ್ತಿರ್ತಾರಲ್ವ, ಎಲ್ಲ ಸುಮ್ಮನೆ ಟ್ಯಾಕ್ಟರ್ ಬಗ್ಗೆ ಎಲ್ಲ ಗೊತ್ತಿರ್ಬೇಕಲ್ವ ಪ್ರತಿಯೊಂದು. ಕೆಳಗಡೆ ಏನು ನೋಡ್ತಾ ಇದ್ದಾರಲ್ವ ಈ ಥರ ಕಾಣುತ್ತೆ. ಎಲ್ಲಿದ್ದು ಎಲ್ಲಿದ್ದು ತೋರ್ಸೋದು ಮಾರಾಯ, ಸುಮ್ಮನೆ ಕೆಲಸ ರೀ ಏನೈತ್ರಿ ಒಟ್ಟು ನೋಡ್ರಿ. ತೋರಿಸಿದ್ದ ಹೊಳ್ಳಿ ಮಳಿ ತೋರ್ಸೋದಾತು. ಈಗ ನನಗೆ ಎಷ್ಟು ಗೊತ್ತೈತಿ ಆಟನಕರ ನಾ ಹೇಳೀನಿ. ಮತ್ತು ಗಾಡಿದು ಬಂದ್ಬಿಟ್ರಿ ಇದು ಈಗ ಸದ್ಯದಾಗ ಹೇಳ್ಬೇಕಂತಂದ್ರೆ 7.5 ಐತ್ರಿ ಗಾಡಿ ರೇಟ. 7.5 ಅದ ಇದು ಇನ್ಶೂರೆನ್ಸ, ಆಮೇಲೆ ಅದ ಇದು ಮೊದಲು ಏನು ಹೇಳೋದಿಲ್ಲ ರೀ, ಎಲ್ಲ ಆದ ಬಳಿಕ ಹಿಂದಾಡಿ ಹೇಳ್ತಾರೆ ಅದ ಇದು ಅಂತ ಹೇಳಿ ಕಿಸಿಂದ ಹಂಗೆ ಇರ್ತೈತೆ ರೀ. ಫಸ್ಟ್ ಟೈಮ್ ತೊಳ್ದಂದ್ರೆ ಹಂಗೆ ಆಕತಿ. ಎಲ್ಲ ಕೂಡಿ ಒಂದು 8 ಗಾಡಿ ದಟ್ಟ 8 ಆಕತ್ರಿ ಒಟ್ಟು. ಇಂಜನ್ ದಟ್ಟ ಅದ ಇದು ಅಂತ ಹೇಳಿ ಕಿಸಿಂದ ಅದ್ರಾಗ ಕಂತು ಮಾಡಿಸಿದ್ವಿ ಅಂದ್ರೆ ಮತ್ತೆ ಅದಕ್ಕೆ 2-2 ಸಾವಿರ ರೂಪಾಯಿ ಅಂತೇಳಿ ಗೆಬ್ಬುತ್ತಾರೆ ಅವ್ರು ಹಿಂದಾಡಿ. ಎಲ್ಲ ಕೂಡಿಸಿ 8 ಆಕತ್ರಿ. ಹೆಡ್ ಕ್ಯಾಶ್ ಇತ್ತಂದ್ರೆ ಏನು ಅದು ಈ ಗಾಡಿ ದಾಟಿ ಇರ್ತೈತೆ, ಅಟ್ ಕೊಟ್ಟು ತೊಗೊಂಬಂದ್ಬಿಡ್ಬೋದು. ಆದ್ರೆ ಲೋನ್ ಮಾಡಿಸೋದು ಕಂತು ಮಾಡ್ಸೋದು ಆತಂದ್ರೆ ನೋಡಿರಿ ಬರೀ ಒಂದಿಟ ಅಲ್ಲೇ ಬರ್ತೈತಿ, ಮತ್ತು ಎಕ್ಸ್ಟ್ರಾ ಆಕತಿ ರೊಕ್ಕ ಅಷ್ಟು. ಒಂದು ಆ ಲೆಕ್ಕ ಕಡಿದ್ರೆ 7 80 90ರ ಮಟ ಅಂದ್ರೆ ಒಟ್ಟು 8 ಆದಂಗೆ ರೀ. ಆಮೇಲೆ ಏನೈತಿ ಉಳ್ಕಾದ ಇನ್ಶೂರೆನ್ಸ್ ಬ್ಯಾಂಕಿನವ್ರ ಕಡೆ ಮಾಡಿ ಕೊಡ್ತಾರೆ ಅಂತೇಳಿ ಅಂದಿದ್ರು. ಅಂದರು ಅದ್ರ ರೊಕ್ಕ ಎಲ್ಲ ತುಂಬಿಸ್ಕೊಂಡ್ರು. ಪಾಸಿಂಗ್ ಏನೈತಿ ಗಾಡಿಯವ್ರ ಕಡೆ ಐತ್ರಿ, ಶೋರೂಮ್ ಕಡೆ ಐತಿ, ಪಾಸಿಂಗ್ ಶೋರೂಮ್ ಕಡೆ ಐತಿ. ಆಮೇಲೆ ಮತ್ತೇನು ಉಳಿಲಿಲ್ಲ ರೀ ಇದ್ರಾಗ ಹೇಳಕ್ಕಂದ್ರೆ. ಗಾಡಿ ನೋಡಕ್ಕೆ ಇವೆಲ್ಲ ನಾವು ಪಲ್ಟಿ ಹೊಡ್ಯಾಗ ಎಲ್ಲ ಹರಿದು ಹೋಗ್ಯಾವ್ರಿ, ಒಟ್ಟ ಕಂಟಿ ಐತಿ ಅದು. ಮತ್ತು ಏನು ಉಳಿತಪ್ಪ ಇದ್ರಾಗ ಹೇಳಕ್ಕಂತಂದ್ರೆ ಏನು, ಮತ್ತು ಹೊಸ ಗಾಡಿ ತಂದ ಬಳಿಕ ಏನೈತಿ, ನೀವು ಫಸ್ಟ್ ಪೈಲಕ್ಕೆ ತಂದ ಬಳಿಕ ನಮಗೇನಾತಪ್ಪ ಪ್ರಾಬ್ಲಮ್ ಅಂತಂದ್ರೆ ಒಂದು ಫುಲ್ ನೀರು ಹಾಕಿ ಬಿಟ್ಟಿವ್ರಿ, ನಮಗೇನೋ ಗೊತ್ತಿದ್ದಿದ್ದಿಲ್ಲ. ಒಟ್ಟು ಹೇಳ್ತಾನೆ ಫುಲ್ ನೀರು ತುಂಬಿ ಬಿಟ್ಟು ಟೈರ್ ಬರೇ ಹಿಂಗೆ ಒಂದು ಆದ ಬಳಿಕ ಅಟ್ಟ ಹತ್ತೈತ್ರಿ ಟೈರ್. ಈಗ ನೋಡ್ರಿ 2 3 ಹತ್ಯಾವ್ರಿ ಈಗ ನೆಲಕ್ಕೆ ಏನತ್ತಾವು 3 ಬಟನ್ ಹತ್ಯಾವ. ಇವೇನು ಬಟನ್ ಅದಾನ 1 2 3 ಹೊಸ ಟ್ರ್ಯಾಕ್ಟರ್ ತೊಗೊಳೋರ್ಗೆ ಹೇಳತ್ತೀನಿ. ಅಂದರೆ ಎಲ್ಲರಿಗೂ ಹೆಚ್ಚಾನೆ ಗೊತ್ತಿರ್ತೈತಿ, ನನಗೂ ಮೊದಲು ಗೊತ್ತಿತ್ತು ರೀ. ಆದ್ರೆ ಗೊತ್ತಿದ್ದಾವ ಹಿಂಗೆ ಮಾಡಿಬಿಟ್ಟೇನ್ರಿ ನಾ. ಹೆಂಗಂದ್ರೆ ಒಂದು ದೀಡ ಟೈರ್ ಇದ್ರ ಮೇಲೆ ನಿಂತೈತ್ರಿ, ಇದು ಬಟನ್ ಒಂದೇ ನೆಲಕ್ಕೆ ಹತ್ತೈತ್ರಿ. ಅಟ್ಟು ಫುಲ್ ಪ್ಯಾಕ್ ನೀರು ತುಂಬಿಟ್ಟಿದ್ವು. ತುಂಬಿ ಕಿಶಂದ ಒಂದು 5 ಎಕರೆ ಡೋಣಿ ಒಳಗೆ ಹೊಡಿದೈತ್ರಿ, ಪಲ್ಟಿ ಹೊಡಿದೈತ್ರಿ, ಪಲ್ಟಿ ಹೊಡಿದೈತ್ರಿ. ರಾತ್ರಿ 5 ಎಕರೆ ಹೊಡಿಬೇಕಂದ್ರೆ ಒಂದು ರಾತ್ರಿ ಬೆಳತನ ಹೊಡೆದು ಮುಂಜಾನೆ ಬಂದು ನೋಡಿದ್ರಾಗ ಕೆಟ್ಟ ಬಿರ್ಸು ನೆಲ ರೀ ಡೋನಿವ ಬಬಲೇಶ್ವರ ಅಂತಕ್ರೆ. ಒಟ್ಟು ಹೇಳ್ತಾನೆ ಗಾಡಿ ಟೈರೆಲ್ಲ ನೋಡಿಲ್ಲ ಹೆಂಗೆ ಕಟ್ ಅದಾರ್ಗತ್ಲೆ ನೋಡಿಲ್ಲ. ಅದೇ ನಾವು ಎಂಥ ಟೈರ್ ಕಂಪ್ನಿ ಟೈರ್ ಅದಾವ ಅಂದ್ರು ಅದಕ್ಕೆ ಕೇಳೋದಿಲ್ಲ ರೀ. ಫುಲ್ ನೀರು ತುಂಬ್ರೆ ನೀರು ಅದಕ್ಕೂ ಅತಿ ಆದ್ರೆ ಅಮೃತನ ವಿಷ ಹಾಕತ್ತಾರ ನೋಡ್ರಿ, ಹಂಗೆ ಆಕತ್ರಿ. ಇಲ್ಲೆಲ್ಲ ಕಟ್ಟಾಗ್ಯಾವ ನೋಡ್ರಿ. ಏಕ ಇಲ್ಲಿ ಗಾಡಿ ಬೇಕಾದಂಗೆ ಎಲ್ಲಿ ಏನು ಹಾಕಿರೂ ಒಂದು ಇದು ಆಗೋದಿಲ್ಲ ರೀ. ಹಂಗೆ ಫುಲ್ ನೀರು ತುಂಬ್ರೆ ಏನೈತೆ ನೋಡ್ರಿ, ಟೈರ್ ಇವು ಹರಿದ ಹೊಕ್ಕಾವ್ರಿ, ಬಟನ್ ಹಿಂಗೆ ಕಿತ್ತು ಕಟ್ಟಾಗಿ ಹೊಕ್ಕಾವು. ಫುಲ್ ನೀರು ತುಂಬಕ್ಕೆ ಹೋಗ್ಬಾರ್ದು ಒಟ್ಟು. ಮಿನಿಮಮ್ ಅಂದ್ರೆ 2.5 ಬಟನ್ ಹಿಂದಾಡಿ ಮಾತಾವ್ರು ಹೇಳಂತ ಅವಾಗ ನೆನಪಾತ್ರಿ ನನಗಲ್ಲ, ಅವ್ನು ನೀರು ಇಟ್ಟು ತುಂಬೇನಿಲ್ಲ ಅಂತ ಹೇಳ್ಕಿಸಂದ್ರಿ. ಆ 2.5 ಬಟನ್ ಅಟ್ಟ ಹತ್ಬೇಕು ನೋಡ್ರಿ. ಡಾಂಬ್ರಿ ಮೇಲೆ ಲೆವೆಲ್ ಇದ್ದಲ್ಲಿ ತರಿಬಿ ನೋಡ್ಬೇಕು. ಅಂದ್ರೆ ಹೊಸ ಗಾಡಿ ತಂದಾಗ ಹೇಳತ್ತೇನೆ ರೀ, ಪೈಲ ನೀರು ತುಂಬಾಗ 2.5 ಬಟನ್ ಹತ್ಬೇಕು ರೀ. ಅಟ್ಟ ನೀರು ತುಂಬಿಡ್ಬೇಕು. ನಮಗೆ ಗೊತ್ತಿದ್ದಿದ್ದಿಲ್ಲ ರೀ, ಫುಲ್ ತುಂಬಿಟ್ಟಿದ್ವು ಎಲ್ಲ ಟೈರೆಲ್ಲ ಇದು ಆದಂಗೆ ಇದು. ಮತ್ತು ಅವತ್ತು ಮರ್ದಿನ ಬಿಟ್ಟು ಅಂದ್ರೆ ಒಂದಿಟ್ಟು ಇದು ಆಗಿತ್ತು. ಆಮೇಲೆ ಪದಸಿರಿ ಇದು ಆಗೈತೆ ರೀ.
ಇದೇನು ಫುಲ್ ಸಾದಾ ಕೊಟ್ಟಾರ. ಇದನ್ನಂದ್ರೆ ಕಾಲಿಟ್ಟು ಹತ್ತಿರ ಮತ್ತೆ ಮಂತೈತಿ, ಮತ್ತೆ ಮ್ಯಾಲೆ ಬಿಡಿ ದಬಸ್ರೆ ಮತ್ತೆ ಸುದ್ದಾಕತಿ. ಅಟ್ಟ ನಾವೆಲ್ಲ ಮಗ್ಲು ಮತ್ತೆ ಬಾಕ್ಸ್ ಕಟ್ಕೋಬೇಕು. ಇದು ಪಾಸಿಂಗ್ ಏನು ಮಾಡ್ಸಕ್ಕೆ ಹೋಗಿರ್ತೀರಿ ನೋಡ್ರಿ, ಗಾಡಿದ ಪಾಸಿಂಗ್ ಮಾಡ್ಸಕ್ಕೆ ಹೋದಾಗ ಹುಡ್ಡ ಬಂಪರ ಇಲ್ಲ ಅಂತಂದ್ರೆ 1000 ರೂಪಾಯಿ ದಂಡ ತೊಗೋತಾರೆ. ಹುಡ್ಡ ಬಂಪರ್ ಪಾಸಿಂಗ್ ಮಾಡ್ಸೋಟ್ಲೆ ಹುಡ್ಡ ಬಂಪರ ಇರಬೇಕು. ಖರೆ ಹುಡ್ಡದಾಗ ಸೌಂಡ್ ಇರಬಾರ್ದು. ಸೌಂಡ್ ಇತ್ತಂದ್ರೆ ಮತ್ತೆ 2,500 ರೂಪಾಯಿ ದಂಡ ತೊಗೋತಾರೆ. ಅವ್ರು ಇಟ್ಟು ಚೀಸ್ ಹೇಳ್ತಾರೆ. ಹುಡ್ಡ ಮತ್ತು ಹುಡ್ಡ ಬಂಪರ ಕಟ್ಸಲ್ದೆ ಇರೋದು ಪಾಡ್ರಲ್ಲಿ ಆ ಲೆಕ್ಕಕ್ಕೆ ಆಕತಿ. ಮತ್ತು ಡ್ರೈವಿಂಗ್ ಲೈಸೆನ್ಸ್, ಗಾಡಿ ಹೊಡ್ಯೋರ್ದು ಡ್ರೈವಿಂಗ್ ಲೈಸೆನ್ಸ್ ಇರ್ಲಿಕ್ಕೆ ಮತ್ತೆ ಅದಕ್ಕೆ 1000 ರೂಪಾಯಿ ದಂಡ ತೊಗೋತಾರೆ. ಅಂದ್ರೆ ನಮಗೆ ಮೊದಲು ಏನೂ ಗೊತ್ತಿದ್ದಿದ್ದಿಲ್ಲ, ಹೆಂಗೆ ಹೋದಂಗೆ ಹೋದಂಗೆ ಗೊತ್ತಾಗೋದ್ರಲ್ಲೇ. ಅದಕ್ಕೆ ಯಾರು ಗಾಡಿ ತೊಗೊಳೋರು ಇದ್ರೆ ಹೇಳಾಕತ್ತೇನೆ ರೀ. ಹೆಂಗಂದ್ರೆ ಈಗ ಪಾಸಿಂಗ್ ತೊಗೊಂಡು ಒಂದು ತಿಂಗಳು 2 ತಿಂಗ್ಳದಾಗ ಇಷ್ಟ್ರಾಗ ದೀಡ್ ತಿಂಗ್ಳದಾಗ ಪಾಸಿಂಗ್ ಮಾಡ್ಕೋಬೇಕಾಗತ್ತೆ ಗಾಡಿದ. ಅವಾಗ ಗಾಡಿ ಶೋರೂಮ್ಗೆ ಹೋಗಿರ್ತೈತಿಲ್ಲ ರೀ, ಫಸ್ಟ್ ಸರ್ವಿಸ್ದಾಗ ಹೋದಂಗೆ ಆಗಿರ್ಬೋದು, ಅವಾಗ ಹೆಚ್ಚಾನೆಚ್ಚು ಮಾಡಿಸೋದು ಎಲ್ಲರೂ ಫಸ್ಟ್ ಸರ್ವಿಸಿಂಗ್ ಹೋದಾಗ. ಹುಡ್ಡ ಬಂಪರ ಇರ್ಲಿಕ್ಕಂತಂದ್ರೆ 1000 ರೂಪಾಯಿ ದಂಡ ತೊಗೋತಾರು, ಕಟ್ಟಬೇಕ್ರಿ, ಅದೇನು ನಿರ್ವಹಣೆ ಇಲ್ಲ, ಕಟ್ಟಬೇಕು. ಹುಡ್ಡದಾಗ ಮತ್ತು ಹುಡ್ಡ ಬಂಪರ್ ಈ ಕಟ್ಸಕ್ಕೆ ಹೋದ್ರಂದ್ರೆ ಏನು ಮಾಡ್ತಾರೆ, ಸೌಂಡ್ ಕಟ್ಸೋಳಲ್ದ ಯಾರು ಬರೋದಿಲ್ಲ. ಆದ್ರೆ ಹುಡ್ಡ ಬಂಪರ ಇದ್ದು ಸೌಂಡ್ ಕಟ್ಸ್ಕೊಂಬಂದಿರ್ತಾರೆ, ಮತ್ತೆ ಅದಕ್ಕೆ 2,500 ರೂಪಾಯಿ ದಂಡ ತುಂಬೇಕು. ನಾವು ಅಂತ ಕಟ್ ರೊಕ್ಕ ಇದ್ದಿದ್ದಿಲ್ಲ, ನಾವು ಕಟ್ಸು ಇದ್ದಿದ್ದಿಲ್ಲ. 1000 ರೂಪಾಯಿ ದಂಡ ಹೇಳಿದರು, ಇನ್ನು ತುಂಬೂ ಇಲ್ಲ ನಾವು. ಮತ್ತು ಇದೇನಾಯ್ತು ನೋಡ್ರಿ, ಹಂಗೆ ಗಾಡಿ ಏನು ಗೊತ್ತಿರಂಗಿಲ್ಲ, ಅವಾಗ ಹೋಗಿ ಹಂಗೆ ಹಿಂಗೆ ಹೇಳ್ತಾರೆ. ಡ್ರೈವಿಂಗ್ ಲೈಸೆನ್ಸ್ ಇರ್ಲಿಕ್ಕಂತ್ರ ಮತ್ತು ಅದಕ್ಕೆ 1000 ರೂಪಾಯಿ ಐತೆ. ಯಾರ್ದಾರೆ ಮತ್ತೆ ಬಿಡ್ಸ್ಕೊಂಡು, ಯಾರ್ದಾರೆ ಫೋರ್ ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಇರ್ತಾವೆ ನೋಡ್ರಿ, ಅವ್ರು ಬಿಡ್ಸ್ಕೊಂಡು ಕಿಸಂಡು ಅಲ್ಲೇ ಮಾಡ್ಕೊಳ್ಳಿ. ನಮ್ಮ ಗಾಡಿ ಮತ್ತು ಯಾರ್ಯಾರು ಸೊನಾಲಿಕ ಗಾಡಿ ಐತಿ, ಮತ್ತು ಬೇರೆ ಯಾವ್ದೋ ಗಾಡಿ ಇರಲಿ ಕಮೆಂಟ್ ಮಾಡಿರಿ. ಮತ್ತು ಮುಂದೆ ಮತ್ತು ಇನ್ನೊಂದು ವಾರದಾಗ ಮತ್ತೊಂದು ವಿಡಿಯೋ ಹಾಕೋಣ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ಮತ್ತು ವಿಡಿಯೋನ ಮುಗಿಸೋಣ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂತೆಂಥವ್ರಿಗೆ ಸಪೋರ್ಟ್ ಮಾಡ್ತೀರಾ, ರೈತರಿಗೂ ಮತ್ತು ನಮ್ಮಂಥವ್ರಿಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಮುಂದಿನ ವಿಡಿಯೋ ಬರೋವರೆಗೂ ಚೆನ್ನಾಗಿರಿ ಅಂತ ಹೇಳ್ತಾ ನಮಸ್ಕಾರ.